ಇಲ್ಲಿ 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 ಹೆಂಗಸರು ಬೀಳ್ತಾರ ನೋಡ್ರಿ ಅಪ್ಪ, ನಡ್ರಿ ಆದ್ರ ಅಲ್ಲಿ ಹೋಗ್ರಿ, ಬಡ್ಸ್ಕೊಂಡ್ ಬೀಳ್ತಾರ್ರಿ. ದಾಟ್ ದಾಟಿ ಹೋಗಾಕ ಆದಿಲ್ಲ ಏನಿಲ್ಲ, ಮರ್ಯಾದೆ ಅಂದ್ರ ದಾಟ್ರಿ ಗಂಡಸರು ಇದ್ರ ಬದ್ರ ಕುಂದಿರ್ತಾರ.
ಆದ್ಯಾತ್ರಿ ದವಾಖಾನೆ ದಿವಸ ಐತೆ ನಮ್ದು, ಒಂದ್ ದಿವ್ಸ ಬಿಟ್ಟು ಒಂದ್ ದಿವ್ಸ ಹೋಗತ್ತೀವ್ರಿ.
ಸಂಡಾಸ್ ಎಲ್ಲಾರು ಹೆಣ್ಮಕ್ಳು ಸಂಡಾಸ್ ಹೋದ್ರ ಕಳ್ಸ್ಕೊಂಡ್ ಕಳ್ಸ್ಕೊಂಡ್ ಬೀಳ್ತಾರ್ರಿ ಅಪ್ಪ. ಇಲ್ಲಿ. ಸಾರ್ವಜನಿಕ ಸಂಡಾಸದ ಒಟ್ಟ ವಾಗತಿ ಇಲ್ರಿ ಇಲ್ಲಿ. ಇದರ ಕಳಿಸ್ಯಾರ ಇಟ್ ನಮನಿ ನಿಂದಿರ್ತೈತ್ರಿ. ಒಟ್ಟ ಮುಸುರಿ ಕಳಿಸಿ ಎಲ್ಲ ಏಕ ಐತ್ರಿ. ಜರ ಪೈಪ್ ಹಾಕ್ರಿ ಇದನ್ರಿ. ಏನ್ ಸಮಸ್ಯೆ ಏನ್ ಬೀಳೋದು ಹೇಳೋದು ಇದರ್ಲ ನೀರಿಲ್ಲ ನೀಡಿಲ್ಲ ಆರಾಮ್ ತಪ್ಪಲದತ್ರಿ. ಡೆಂಗಿ ಜ್ವರ ಬರ್ತಾರ್ರಿ, ಹುಡುಗರು ಅದಾವ್ರಿ ಸಣ್ಣ ಸಣ್ಣ.
ಮತ್ತು ಸಂಡಾಸದ ಹೆಣ್ಮಕ್ಳು ಗಂಡ್ಮಕ್ಳು ಕೂಡ ಇದ್ರ ಬದ್ರ ಕುಂಡ್ರುದು, ನೀರಿನ ವ್ಯವಸ್ಥೆ ಇಲ್ಲ. ಯಾರು ಬಂದ್ರೂ ನಮ್ಮ ಮೆಂಬರ್ ಆಗಲಿ, ಯಾರೋ ಎಮ್ ಎಲ್ ಎ ಆಗಲಿ, ಈ ಏರಿಯಾ ಯಾರು ವಿಚಾರ ಮಾಡಂಗಿಲ್ಲ ರೀ. ಈಗ ಆಗಿ ನಮ್ಗೆ ಈಗ ಒಂದು ಹತ್ತು ಹದಿನೈದು ವರ್ಷ ಮ್ಯಾಗ ಐತ್ರಿ ಇದು. ನಾವು ಎಲ್ಲ ಮೆಂಬರ್ಗಳಿಗೆ ಹೇಳಿದೀವಿ ರೀ, ಎಮ್ ಎಲ್ ಎಗೂ ಹೇಳಿದೆವು, ಬಂದವ್ರಿಗೆ ಎಲ್ಲರಿಗೂ ಹೇಳ್ತೀವಿ ರೀ. ಆದರೂ ನಮ್ದು ಯಾರು ಏನು ವಿಚಾರ ಮಾಡಂಗಿಲ್ಲ ರೀ.
ಮತ್ತು ವಾಸನೆ ಬರ್ತೈತ್ರಿ, ಕೆಟ್ಟ ಹುಳ ಕಡಿಲತ್ತಾವ್ರಿ. ನಮಗೆ ಯಾರು ಇಲ್ಲಿ ಕೇಳಾರಿಲ್ಲ, ಬರೀ ಓಟ್ ಕೇಳಾಕಟ್ಟ ಬರ್ತಾರ್ರಿ ಇಲ್ಲಿ. ಹಾ, ಟಾಯ್ಲೆಟ್ ಇಲ್ರಿ, ಹೆಣ್ಮಕ್ಳಿಗೆ ಟಾಯ್ಲೆಟ್ ಇಲ್ರಿ. ಬಾ ಏನು ಟಾಯ್ಲೆಟ್ ಆಚೆ ಕಡೆ ಗಂಡ್ ಮಕ್ಳು ಕುಂಡಿರ್ತಾರ್ರಿ, ಈಚೆ ಕಡೆ ಹೆಣ್ಮಕ್ಳು ಕುಂಡಿರ್ತಾರೆ. ಟಾಯ್ಲೆಟ್ನು ಇಲ್ರಿ, ಮತ್ತೆ ಯಾವ್ದು ವ್ಯವಸ್ಥೆ ಏನು ಇಲ್ಲ ನೋಡ್ರಿ. ಒಟ್ಟು ಬರೇ ಓಟ್ ಕೇಳಾಕಷ್ಟ ಬರ್ತಾರೆ.
ಗಲೀಜ್ ಇಲ್ಲಿ ಇರೋರ್ಗೆ ಮಾತ್ರ ಗೊತ್ತ ಅದು ಎಷ್ಟು ಅನಾರೋಗ್ಯ ಒಳಗಾಗ್ತೀವಿ. ಸಣ್ಣ ಮಕ್ಕಳು, ಡೆಲಿವರಿ ಆದವರು, ವಯಸ್ಸಾದವರು ಎಲ್ಲ ನಮ್ ಚಿಕ್ಕ ಚಿಕ್ಕ ಮಕ್ಕಳನ್ನ ತಗೊಂಡ್ ನಾವು ಜೀವನ ಮಾಡ್ತೇವೆ ಇಲ್ಲಿ. ಆದ್ರೂ ನಮ್ಮನ್ನ ಯಾರು ಬಂದ್ ಕೇಳುದಿಲ್ಲ.
ಹಾಂ ರೀ, ಹೆಣ್ಮಕ್ಳು ಐತ್ ನೋಡ್ರಿ, ನಾವು ನಶ್ಕನ್ಯಾಗ ಐತಿ ತಿಳ್ಕೊರಿ, ನಮ್ಗ ನಾಚಿಕೆ ಬರತ್ರಿ. ಎಲ್ಲಾರು ಆಕಾರಂಗ ಇರ್ತೀವ್ರಿ ನಾವು, ನಮ್ಗ ನಾಚಿಕೆ ಬರತ್ರಿಪ್ಪ ಹೋಗಾಕ್ರಿ.
ಇಲ್ಲಿ ನಮಗೆ ಸಮಸ್ಯೆ ಆಗಿದೆ ಏನಪ್ಪಾ ಅಂದ್ರೆ ಗಟ್ರ ನೀರಿಂದ ರೀ. ಈ ಗಟ್ರ ನೀರ ಎಲ್ಲಾ ಕಡೆದು ಬಂದ್ ಕಿಸಿಂದ ಇಲ್ಲಿ ಗೋಳೆ ಆಗ್ತೈತಿ, ಬಟ್ ಇಲ್ಲಿ ಹೋಗಾಕ ಇಲ್ಲಿ ಜಾಗಿಲ್ಲ, ಇಲ್ಲೇ ನಿಂದಿರ್ತೈತಿ. ಈಗ ಎಲ್ಲ ಹೆಣ್ಮಕ್ಳು ಇಲ್ಲಿ ಆಚೆ ಹೋಗ್ಬೇಕಾದ್ರೆ ರಾತ್ರಿ ಏಳುವರೆ ಎಂಟು ಗಂಟೆಗೆ ಹೋಗಾಕ ಬರಂಗಿಲ್ಲ. ಕೆಲವೊಂದ್ ಜನ ಬಿದ್ದಿರ್ತಾರ, ಹಂಗ ಬರ್ತಾರೆ ಎದ್ ಕಿಸಿಂದ. ಅದಕ್ಕೊಂದ್ ಸ್ವಲ್ಪ ನಗರಸಭೆದವ್ರು ನಾವು ಹೇಳಿ ಹೇಳಿ ಬೇಜಾರಾಗಿ ಕಿಸಿಂದ ಈಗ ಅರ್ಜಿನೂ ನಿಮ್ ಕೈಯಾಗ ಅದಾವು.
ನೂರಾನಿ ಕಾಲನಿ ಹಿಡ್ಕೊಂಡು ಈ ಪೈಪ್ ಹಾಕ್ಯಾರ ಇಲ್ಲಿ ಎಲ್ಲಾರು. ಇಲ್ಲಿ ನಮ್ಮಲ್ಲಿ ಅಟ್ಟ ಹಾಕ್ವಾರ್ರಿ. ಕಡೆ ದಾದಾನೇ ಇಲ್ರಿ ಅವ್ರದ್ದು ಒಟ್ಟು.
ನಮಸ್ಕಾರ, G K Manjunath, P M T V Karnataka ಹಾಗೂ A one T V Karnataka. ಸ್ನೇಹಿತರೆ, ನಾವು ಈಗಾಗಲೇ ಹಲವು ರೀತಿಯಾದಂಥದ್ದು, ವಿಭಿನ್ನ ರೀತಿಯಾದಂಥದ್ದು ಪ್ರತಿ ಹಳ್ಳಿ ಹಳ್ಳಿಗೆ ಹೋಗ್ಬಿಟ್ಟು ನಾವು ವಿಶೇಷವಾದಂಥದ್ದು ಮತ್ತು ಕೆಲವೊಂದು ವಹಿವಾಟುಗಳ ಬಗ್ಗೆ, ಕೆಲವೊಂದು ಅಧಿಕಾರಿಗಳ ಬಗ್ಗೆ ನಾವು ಚರ್ಚೆಯನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನಲ್ಲಿ ಏನಾಗಿದೆ ಅನ್ನೋದ್ರ ಕುರಿತಾಗಿ ಮತ್ತು ಅಧಿಕಾರಿಗಳಿಗೆ ಕೊಟ್ಟಿದ್ರೂ ಸಹ ಏನಾಗಿದೆ ಅನ್ನೋದ್ರ ಕುರಿತಾಗಿ ಈ ಮುಖೇನವಾಗಿ ತಮ್ಮ ಮುಂದೆ ನಾನು ಬಂದಿದ್ದೀನಿ. ಇವತ್ತು ನೇರವಾಗಿಯೇ ಇಲ್ಲಿ ಜನರ ಜೊತೆಗೇ ಮತ್ತು ಇಲ್ಲಿ ಆಗ್ತಾ ಇರುವ ಸಮಸ್ಯೆ ಏನು, ಈಗೇನಾಗಿದೆ ಸಮಸ್ಯೆ, ಅಧಿಕಾರಿಗಳು ಏನು ಇವರಿಗೆ ಸ್ಪಂದನೆ ಕೊಟ್ಟಿದ್ರು ಅನ್ನೋ ಕುರಿತಾಗಿ ನಾವು ಮಾತಾಡ್ತಾ ಇದ್ವಿ. ಸ್ನೇಹಿತರೆ, ಒಂದು ಆರೋಗ್ಯವನ್ನು ನಾವು ಕಾಪಾಡಬೇಕಂದ್ರೆ ನಾವು ಯಾವ ರೀತಿ ಇರಬೇಕು, ಯಾವ ರೀತಿ ಪರಿಸರದಲ್ಲಿ ಬದುಕಬೇಕು, ಏನು ಆಹಾರವನ್ನು ತಿನ್ನಬೇಕು ಅನ್ನೋದು ಒಂದು ಬೇಸಿಕ್ ಆಗಿರುವಂಥ ವಿಚಾರ. ಈಗಾಗಲೇ ನಾನು ಜಮಖಂಡಿ ತಾಲೂಕಿನಲ್ಲಿ, ಜಮಖಂಡಿಯಲ್ಲಿ ಪ್ರೆಸೆಂಟ್ ಜಮಖಂಡಿಯಲ್ಲಿ ಏನು ಸವಳಗಿ ಹೋಗುವಂಥ ಮುಖ್ಯ ರಸ್ತೆಯಲ್ಲಿ ಇರುವಂಥ ಸವಳಗಿ ಹೋಗ್ಬೇಕಂತ ಬಲಭಾಗದಲ್ಲಿ ಇರುವಂಥ ಏನು ಕಟ್ಟ ಕಡೆ ಆ ಮನೆಗಳಿರುವಂಥದ್ದು, ಕೆಲವೊಂದಿಷ್ಟು ಮನೆಗಳ ಇರುವಂಥ ಒಂದು ಏರಿಯಾ ಅಂದರೆ ರುದ್ರಸ್ವಾಮಿ ಪೇಟೆ ಅಂದರೆ ಸ್ವಲ್ಪ ಆ ಭಾಗದಲ್ಲಿ ಹೆಚ್ಚು ಬರುವಂಥ ಮನೆಗಳು. ಅದೇ ಮನೆ ಭಾಗದಲ್ಲಿನೂ ಕೊನೆ ಹಂತದಲ್ಲಿ ಇರುವಂಥ ಒಂದು ಐವತ್ತಾರು ಮನೆಗಳು ಮತ್ತೆ ಅತಿ ಹೆಚ್ಚು ಕಾಣಿ ಬರ್ತಾ ಇರುವುದು. ಮತ್ತೆ ಏನೀಗ ಆ ರುದ್ರಸ್ವಾಮಿ ಪೇಟದಿಂದ ಬರುವಂಥ ಆ ರಸ್ತೆ ಏನಾಗುತ್ತೆ, ಆಮೇಲೆ ಈ ಬದಿ ಬರುವಂಥ ರಸ್ತೆ ಏನಾಗುತ್ತೆ, ಇಲ್ಲಿ ಆ ನಗರಸಭೆ ನಗರಸಭೆಯಿಂದ ಆಗ್ಬೇಕಾದ ಕೆಲಸಗಳನ್ನ ಯಾವ ರೀತಿಯಾಗಿ ನಿಲ್ಲಿಸಿದ್ದಾರೆ, ಅದು ಏನಾದರೂ ಇರಲಿ, ಅದು ಬೇರೆ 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 ವಿಚಾರ, ಅವರವರ ಇದರಂತೆ ನಾವು ಅದನ್ನ ಜಾಸ್ತಿ ವಿಚಾರವಾಗಿ ಇವತ್ತು ದಾಖಲೆ ಸಮೇತವಾಗಿ ಈ ರೀತಿಯಾಗಿ ನಾನು ಬಂದು ಮಾತಾಡ್ತಾ ಇದ್ದೀನಿ ಅಂದ್ರೆ ಅದು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಚಿಕ್ಕ ಮಕ್ಕಳು, ಆಮೇಲೆ ವೃದ್ಧರು, ಆಮೇಲೆ ವಯಸ್ಕರರು, ಆಮೇಲೆ ಏನೇ ರೀತಿಯಾದಂಥ ಸ್ವಲ್ಪ ಶುಗರು ಬಿ ಪಿ ಇರುವಂಥವ್ರು ಇಂಥ ವಾತಾವರಣದಲ್ಲಿ ಬದುಕಕ್ಕೆ ಸಾಧ್ಯನಾ, ಇರಕ್ಕೆ ಸಾಧ್ಯನಾ, ಜೀವಿಸಕ್ಕೆ ಸಾಧ್ಯನಾ ಅನ್ನೋದು ಕುರಿತಾಗಿ ನಾನು ಮಾತಾಡ್ತೀನಿ ಸ್ನೇಹಿತರೆ. ಇಲ್ಲಿ ಈ ಬರುವಂಥ ನೀರು ಆ ತೋರಿಸ್ತೀವಿ, ದಯವಿಟ್ಟು ಸರ್ ತೋರಿಸ್ತೀವಿ. ಈ ಬರುವಂಥ ನೀರು ಇದು ಕೊಳಚೆಯ ಪ್ರದೇಶದಲ್ಲಿ ಅಂದ್ರೆ ವಿಷ ಜಂತುಗಳು ಆ ಬದುಕ್ತಾ ಇರುವಂತ ಆ ಈ ಒಂದು ವಾತಾವರಣ. ಇಲ್ಲಿ ನೀರು ಹರಿದು ಬರ್ತಾ ಇದೆ, ಇದು ಎಲ್ಲಿಂದ ಬರ್ತಾ ಇದೆ, ಇಲ್ಲಿ ಎಲ್ಲಿ ಹೋಗ್ತಾ ಇದೆ ಅನ್ನೋದು ಕೂಡ ಆ ಗಮನದಲ್ಲಿಲ್ಲ. ಈಗಾಗಲೇ ಆ ನಗರಸಭೆ, ಜಮಖಂಡಿ ನಗರಸಭೆಗೆ ಆ ಆಧಾರದ ಮುಖಾಂತರವಾಗಿ ಆ ಅವರು ಆ ಕೊಟ್ಟಿದ್ದಾರೆ, ಅರ್ಜಿಗಳನ್ನ ಕೊಟ್ಟಿದ್ದಾರೆ, ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆನೂ ಕೊಟ್ಟಿಲ್ಲ. ಹಾಗಾಗಿ ಆ ತಾವುಗಳು ಇಲ್ಲಿ ಯಾರು ರಾಜಕಾರಣಿಗಳು ಓಡಾಡಲ್ಲ, ಎಮ್ ಎಲ್ ಎ ಮಕ್ಕಳು ಓಡಾಡಲ್ಲ, ಎಂ ಪಿಗಳ ಮಕ್ಕಳು ಓಡಾಡಲ್ಲ, ಯಾರು ಉನ್ನತ ಹುದ್ದೆಯಲ್ಲಿರೋ ಓಡಾಡಲ್ಲ. ಇಲ್ಲಿ ಓಡಾಡೋರು ಸಾಮಾನ್ಯರು, ದಲಿತರು, ಬಡವರು, ರೈತರು. ಸೊ ಹಾಗಾಗಿ ಆ ಇವರ ಈ ರೀತಿಯಾಗಿ ಕೇರ್ಲೆಸ್ ಮಾಡಿದ್ದಾರಾ ಅಥವಾ ಈ ಇದನ್ನ ಮಾಡುವಂತ ಯೋಜನೆ ಅವ್ರ ಹತ್ರ ಇಲ್ವಾ ಅನ್ನೋದು ನಾನ್ ನಂದು ಒಂದು ಪ್ರಶ್ನೆ. ಹಾಗಾಗಿ ಆ ತಮ್ಮ ಹತ್ರ ಯೋಜನೆಗಳಿದ್ರೆ ಆದಷ್ಟು ಬೇಗ ಬಗೆಹರಿಸ್ಬೇಕು, ಅಥವಾ ನಿಮ್ಮ ಹತ್ರ ಇದನ್ನ ಮಾಡುವಂತ ಆ ಯೋಜನೆ ಇಲ್ಲ ಅಂದ್ರೆ ನಮಗೆ ತಿಳಿಸ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಸ್ನೇಹಿತರೆ, ಇಲ್ಲಿ ಯಾವ ರೀತಿಯಾಗಿ ತೊಂದರೆಗಳಾಗ್ತಾ ಇದೆ, ಸಮಸ್ಯೆಗಳಾಗ್ತಾ ಇದೆ ಕುರಿತ ಬಗ್ಗೆ ಈಗಾಗಲೇ ಆ ಸಾರ್ವಜನಿಕರು ನಿಂತಿದ್ದಾರೆ. ಇಲ್ಲಿ ಹೆಣ್ಮಕ್ಳು, ಗಂಡು ಮಕ್ಕಳು, ಮಕ್ಕಳು ಎಲ್ಲರೂ ನಿಂತಿದ್ದಾರೆ. ಏನು ಸಮಸ್ಯೆ ಆಗಿದೆ ಅನ್ನೋದು ಕುರಿತಾಗಿ ನಾನು ಹೇಳ್ತಾ ಇಲ್ಲ, ಆದ್ರೆ ಖಂಡಿತವಾಗ್ಲೂ ನಮ್ಮ ಮಾಧ್ಯಮದ ಕಡೆಯಿಂದ ಇವರಿಗೆ ನಾವು ಸ್ವಚ್ಛತೆಯನ್ನ ಮಾಡಿಸ್ತೀವಿ, ಮತ್ತೆ ಆರೋಗ್ಯದಿಂದಾಗಿ ಇರಕ್ಕೆ ನಾವು ವ್ಯವಸ್ಥೆ ಮಾಡ್ತಾ ಇದೀವಿ. ಯಾಕೆಂದ್ರೆ ಒಂದು ಐದು ಹತ್ತು ನಿಮಿಷ ಸ್ವಲ್ಪ ಕತ್ತಲಾಗ್ತಾ ಇದ್ದಂಗೆ ವಿಷಜಂತುಗಳು ಓಡಾಡೋ ಜೀವಹಾನಿ ಆಗುವಂತ ಸಂಭೋಗ ಇರುತ್ತೆ, ಅಥವಾ ಆ ಕೀಟನಾಶಕಗಳು, ಸೊಳ್ಳೆಗಳು ಏನಾದ್ರೂ ಬಂದು ಕಚ್ಚಿಬಿಟ್ರೆ ರೋಗ ರುಜಿನಗಳು ಬರುವಂತ ವ್ಯವಸ್ಥೆ ಇರುತ್ತೆ. ಯಾಕೆ ಕಣ್ಮುಚ್ಚೆ ಕೂತಿದೆ ಅನ್ನೋದು ಆ ನಮ್ದೊಂದು ಪ್ರಶ್ನೆ. ಇಲ್ಲಿ ಆಗಿರುವಂತ ಸಮಸ್ಯೆ ಕುರಿತಾಗಿ ಇವತ್ತು ಸಾರ್ವಜನಿಕರ ಅವರ ಅಭಿಪ್ರಾಯಗಳನ್ನ ತಿಳಿಸೋಣ, ಕೇಳೋಣ. ಅದ್ರ ಮೇಲೆ ಏನಾಗಿದೆ ಸಮಸ್ಯೆ ಅನ್ನೋದು ಕುರಿತಾಗಿ ಮಾತಾಡ್ಸೋಣ ಬನ್ನಿ.
ಒಟ್ಟು ಹೊಲಸು ನಾರ್ತೈತ್ರಿ, ಹುಡುಗರಿಗೆ ಆರಾಮ್ ತಪ್ತೈತಿ, ನಮ್ಗೆ ತಪ್ತೈತ್ರಿ. ಆದ್ ಹೋಗ್ಬೇಕಾದ್ರೆ ಆ ರೋಡ್ಲೆ ಹೋಗ್ಬೇಕ್ರಿ ನಾವು, ಚರ್ಗಿ ತೊಗೊಂಡ್ ಹೋಗ್ಬೇಕಾದ್ರೆ. ನೀರಿನ ತರಾಸ್ ರೀ, ಎಲ್ಲ ತರಾಸ್ ರೀ ನಮ್ಗೆ ಒಟ್ಟು. ಮತ್ತು ಸಂಡಾಸ್ ಕುಂಡ್ರೋ ತರಾಸ್ ರೀ, ಎಲ್ಲ ತರಾಸ್. ನೀರು ಇಲ್ರಿ ನಮ್ಗೆ ಒಟ್ಟ ರೀ, ಹಾದಿ ಇಲ್ರಿ ಒಟ್ಟ ಈ ಕಡೆ ಏನು ಇಲ್ಲ ನೋಡ್ರಿ. ಒಟ್ಟು ಏನು ಹುಳ ಕಡ್ಸ್ಕೊತೀವಿ ಬೆಳತಾಕ ನೋಡ್ರಿ, ನಿದ್ದಿಲ್ಲ ಏನಿಲ್ಲ. ಅಟ್ ಕೆಟ್ಟ ಹುಳ ಕಡಿತಾವ್ರಿ ಒಟ್ಟು. ಸೊಳ್ಳೆ ಒಂದ್ ಈಟ್ ಹೊರಗೆ ಕೂತೀವಿ ಅಂದ್ರೆ ಒಟ್ಟು ಮೈ ಎಲ್ಲ ಮುಕ್ಕರ್ದಂಗೆ ಆಕಾವ್ರಿ. ಅಟ್ ಕೆಟ್ಟ ರೀ. ಮತ್ತು ಮುಂದೆ ನೀರು ಹೋಗಾಕು ಹಾದಿ ಇಲ್ರಿ ಅದಕ್ಕೆ, ಈ ಕಡೆ ಇಲ್ಲ ಈ ಕಡೆ ಇಲ್ರಿ. ಅದ್ರದಿಂದ ಭಾಳ ತೊಂದ್ರೆ ಐತ್ರಿ ನಮ್ಗೆ ನೀರಿಂದ. ಹಾದಿ ಸಂಡಾಸದ ಈ ನೀರು ಗಟ್ರ ನೀರಿಂದ ಎಲ್ಲ ಸ್ವಚ್ಛ ಮಾಡಂಗೆ ಇದು ಮಾಡ್ರಿ ನಮ್ಗೆ ಒಟ್ಟು.
ಇದ ಗಟ್ರ ಬಾಜುನ ಐತ್ರಿ ನಮ್ಮ ಮನಿ ಬಾಜುನ. ಹುಡುಗರ್ಗಿ ಆರಾಮ್ ತಪ್ತತಿ, ನಮಗೂ ಆರಾಮ್ ತಪ್ತತಿ. ಮತ್ತೇನು ಹೊರಗೆ ಕುಂಡ್ರಲಾಕ ನಮ್ಗೆ ಅನುಕೂಲ ಇಲ್ಲ. ಮತ್ತು ಸಂಡಾಸದ ಹೆಣ್ಮಕ್ಳು ಗಂಡ್ಮಕ್ಳು ಕೂಡ ಇದ್ರ ಬದ್ರ ಕುಂಡ್ರುದು, ನೀರಿನ ವ್ಯವಸ್ಥೆ ಇಲ್ಲ. ಯಾರು ಬಂದ್ರೂ ನಮ್ಮ ಮೆಂಬರ್ ಆಗಲಿ, ಯಾರೋ ಎಮ್ ಎಲ್ ಎ ಆಗಲಿ, ಈ ಏರಿಯಾ ಯಾರು ವಿಚಾರ ಮಾಡಂಗಿಲ್ರಿ. ಬರೇ ನಾವು ಮನ್ಯಾಗ ಇಲ್ಲೇ ಆಜು ಬಾಜು ನಾವ ಜಗಳಾಡೋದು, ನಾವ ಕುಂಡ್ರುದು. ಆಜು ಬಾಜುದಾರ ಅನ್ಕ ನಾವು ಪಾಪ ಒಬ್ರಿಗೊಬ್ರು ಏನು ಇದನ್ನ ಇಲ್ರಿ ಇಲ್ಲಿ. ಈಗ ಸಂಡಾಸ್ ಇದ್ದಾರ ಅಟ್ ಕುಂಡಿರ್ತಾರ, ಇಲ್ದಾವ್ರ ಮಂದಿ ಜಾಗದಾಗ ಕುಂಡಿರ್ತೀವಿ, ಅವ್ರು ದಿನ ನಮಗೆ ಟಾರ್ಚರ್ ಕೊಡ್ತಾರು. ಸಂಡಾಸ್ ಬದ್ದಲ್ ಅನ್ಕ ನಮಗೆ ಭಾಳ ರೀ ಗಟ್ರದೊಂದ ಇದೆಲ್ಲ ನಮಗೆ ಸರಿಪಡಿಸ್ಬೇಕ್ರಿ. ಈಗ ಆಗಿ ನಮಗೆ ಈಗ ಒಂದು ಹತ್ತು ಹದಿನೈದು ವರ್ಷ ಮ್ಯಾಗ ಐತ್ರಿ ಇದು. ನಾವು ಎಲ್ಲ ಮೆಂಬರ್ಗಳಿಗೆ ಹೇಳಿದಿವ್ರಿ, ಎಮ್ ಎಲ್ ಎಗೂ ಹೇಳಿದೆವು, ಬಂದವ್ರಿಗೆ ಎಲ್ಲಾರ್ಗು ಹೇಳ್ತೀವ್ರಿ. ಆದ್ರೂ ನಮ್ಮದು ಯಾರು ಏನು ವಿಚಾರ ಮಾಡಂಗಿಲ್ರಿ. ಹೋರಾಟನು ಮತ್ತು ನಮಗೆ ಜೀವಕ್ಕೆ ಪ ಚಲೋ ಬೇಕಾದ್ರೆ ಮಾಡಬೇಕ್ರಲ್ಲೇ, ಮಾಡ್ತೀವ್ರಿ. ಈಗ ನಮ್ಮ ಏರಿಯಾ ಮಂದಿನ ನಮ್ಮದು ಇಲ್ಲಿ ಹೋಟಿಗೆ ಒಂದು ಸಾವಿರ ಮಂದಿ ಜನ ಎಲ್ಲ ಗೋಳಿ ಆಗಿ ಬರ್ತಾರು. ಮತ್ತು ಇವ್ರು ನಮ್ಮವ್ರ ಜನ ಅದಾರು, ಇವ್ರಿಗೆ ಚಲೋ ಆಗ್ಲೇನೋ ಅಂತವ್ರು ಯಾರು ಬರೋದಿಲ್ರಿ ಇಲ್ಲಿ. ಬರೇ ಒಂದ್ ಸಲ ಬಂದು ಹೋಟ್ ಹಾಕ್ರಿ ಅಂತ ಹೇಳಿ ಹೋದ್ರಂದ್ರ ಮತ್ತೆ ಮುಂದಿನ ಸಲ ಹೋಟಿಗೆನ ಈ ಕಡೆ ಬರ್ತಾರ್ರಿ. ಇಲ್ರಿ, ಇದಕ್ಕೆ ಯಾರು ಇದನ್ನ ವಿಚಾರ ಮಾಡುವಂತ ವ್ಯಕ್ತಿನ ಇಲ್ಲಿ ಯಾರು ಬಂದಿಲ್ರಿ. ಇದ ನೋಡ್ರಿ, ಇದು ಗಟ್ರದ್ರಿ ನೀರಿನ ತನಕ ನಮ್ಗೆ ಎಲ್ಲಿ ಇಲ್ಲಿ ಒಟ್ಟ ಇದನ್ನ ಇಲ್ರಿ. ನೀರ ಇಡೀ ಈ ಕಡೆ ಏರಿಯಾಕ್ಕೆಲ್ಲ ಸೌಳ್ ನೀರಿನ ಪೈಪ್, ಕೆಬ್ಬನ್ ಪೈಪ್ ಎಲ್ಲ ಹಾಕ್ಯಾರ್ರಿ. ಇದಟ್ಟ ಈ ಕಡೆ ಇಲ್ರಿ. ಈ ಕಡೆ ಏನಾರ ಹೇಳಿದ್ವಿ ಅಂದ್ರನ ಇದು ಊಟ ಪೇರೆ ಐತತಾರ್ರಿ. ಮತ್ ನಮ್ಗೆ ಹೋಟಾಟ ಊಟ ಪೇರೆ ಇಲ್ಲ, ನಮ್ ಕೆಲಸ ಅಂದ್ರ ಊಟ ಪೇರೆ ಐತತಾರ್ರಿ. ಮತ್ತ್ ಇನ್ ಯಾರಿಗಾರ ಕೇಳ್ಬೇಕ್ರಿ ನಾವು?
ಅದಕ್ಕ ಗಟ್ರಗ ಇದ ಸರಿಯಾಗಿ ಎಲ್ಲಿ ಹೋಗಿ ಹೋಗ್ಯಾಗ ಹತ್ತಾಕ ಏನೂ ಇಲ್ರಿ. ಮತ್ತ್ ವಾಸನಿ ಬರ್ತೈತ್ರಿ, ಕೆಟ್ಟ ಹುಳ ಕಡಿಲತ್ತಾವ್ರಿ. ನಮಗ್ ಯಾರು ಇಲ್ಲಿ ಕೇಳಾರಿಲ್ಲ, ಬರೇ ಓಟ್ ಕೇಳಾಕಟ್ಟ ಬರ್ತಾರ್ರಿ ಇಲ್ಲಿ. ಹಾ, ಟಾಯ್ಲೆಟ್ ಇಲ್ರಿ, ಹೆಣ್ಮಕ್ಳಿಗೆ ಟಾಯ್ಲೆಟ್ ಇಲ್ರಿ. ಬಾ ಏನ್ ಟಾಯ್ಲೆಟ್ ಆಚೆ ಕಡೆ ಗಂಡ್ ಮಕ್ಳು ಕುಂಡಿರ್ತಾರ್ರಿ, ಈಚೆ ಕಡೆ ಹೆಣ್ಮಕ್ಳು ಕುಂಡಿರ್ತಾರೆ. ಟಾಯ್ಲೆಟ್ನು ಇಲ್ರಿ. ಮತ್ತೆ ಯಾವ್ದು ವ್ಯವಸ್ಥೆ ಏನು ಇಲ್ಲ ನೋಡ್ರಿ. ಒಟ್ ಬರೇ ಓಟ್ ಕೇಳಾಕಷ್ಟ ಬರ್ತಾರ. ಆಮೇಲೆ ನೀರ್ ಇಲ್ರಿ. ಸ ಒಟ್ಟ ಏನು ಹೊಳಿ ನೀರ್ ಬರ್ತಾವ ನೋಡ್ರಿ, ಇಟ್ಟ ನೀರ್. ಅವು ಬರ್ಲಿಲ್ಲ ಅಂದ್ರ ಆರ್ ದಿವ್ಸ ಬರಂಗಿಲ್ರಿ, ಒಮ್ಮೊಮ್ಮೆ ಎಂಟು ದಿವ್ಸ ಬರಂಗಿಲ್ರಿ. ಬರ್ಲಿಲ್ಲ ಅಂದ್ರ ನಮಗ್ ನೀರೇ ಇಲ್ರಿ. ಮತ್ತ ರೋಡ್ ಇಲ್ರಿ. ಯಾರು ಬರೋದಿಲ್ರಿ, ಭೇಟಿ ಆಗಂಗಿಲ್ರಿ. ಏನ ಐದ್ ವರ್ಷಕ್ಕೊಮ್ಮೆ ಓಟ್ ಕೇಳಾಕ ಬರ್ತಾರ್ರಿ ಅಷ್ಟ. ಹ್ಮ್.
ಅವಾಗ ಹ್ಞೂ ಹ್ಞೂ ಅಂತ ಹೋಗ್ತಾರ್ರಿ. ಆದ್ರೆ ಯಾರು ಕಟ್ಕೊಳ್ಳೋರು ಕಟ್ಕೊಂಡಾರಿ, ಇಲ್ದವ್ರ ಏನೈತ್ರಿ ಇಲ್ಲಿ ಹೊರಗ ನೋಡ್ರಿ, ಅಲ್ಲಿ ಹೊರಗ್ ಕುಂಡ್ರೋದು.
ಪ್ರತಿ ಸರಿ ಹೋಟಿಗೆ ಅಷ್ಟೇ ಬರ್ತಾರ. ಇಲ್ಲಿ ನಮ್ಗೆ ಸ್ವಚ್ಛ ಇರಿ ಮಾಡಿಕೊಡ್ತೀವಿ ಅಂತ ಅನ್ನುವಂಥದ್ದು ಯಾರು ಮುಂದ್ ಬರೋದಿಲ್ಲ. ಆದ್ರ ನಾವು ನಿಮಗೆ ಏನಂದ್ರ, ಯಾಕಂದ್ರ ಬಾಳ ಗಲೀಜ್ ಅಂದ್ರ ಗಲೀಜ್, ಇಲ್ಲಿ ಇರೋರ್ಗೆ ಮಾತ್ರ ಗೊತ್ತ ಅದು ಎಷ್ಟು ಅನಾರೋಗ್ಯ ಒಳಗಾಗ್ತೀವಿ. ಸಣ್ಣ ಮಕ್ಕಳು, ಡಿಲಿವರಿ ಆದವ್ರು, ವಯಸ್ಸಾದವ್ರು ಎಲ್ಲಾ ನಮ್ ಚಿಕ್ಕ ಚಿಕ್ಕ ಮಕ್ಳನ್ನ ತಗೊಂಡ್ ನಾವು ಜೀವನ ಮಾಡ್ತೇವೆ ಇಲ್ಲಿ. ಆದ್ರೂ ನಮ್ಮನ್ನ ಯಾರು ಬಂದ್ ಕೇಳೋದಿಲ್ಲ. ಯಾಕಂದ್ರೆ ಸ್ವಚ್ಛ ಇರ್ಬೇಕಂತೇಳಿ ಪ್ರತಿ ಸರಿ ಆ ಕಾರ್ಯಕರ್ತ ಬಂದ್, ಅಂದ್ರ ಆಶಾ ಕಾರ್ಯಕರ್ತರು ಬಂದ್ ಹೇಳ್ತಾರ ಸ್ವಚ್ಛ ಇರ್ರಿ ಅಂತೇಳಿ. ಆದ್ರ ಹೇಳ್ ಹೋಗ್ತಾರ. ನಾವ್ ಮನೆ ತಕ ಎಷ್ಟು ಸ್ವಚ್ಛ ಇರ್ಬೇಕು? ಎಲ್ಲಾ ಆ ಕಡೆದವ್ರೆಲ್ಲಾ ಬಂದ್ ಮುಸ್ರಿ ನೀರೆಲ್ಲಾ ಚೆಲ್ತಾರ ಇಲ್ಲಿ. ಆದ್ರ ನಾವ್ ಸ್ವಚ್ಛ ಇಟ್ಕೊಂಡ್ರೆ ಅಷ್ಟೇ ಆಗುದಿಲ್ಲಲ್ರಿ, ಎಲ್ರು ಬರ್ಬೇಕ, ಅದನ್ನ ಅದಕ್ಕೊಂದ್ ಪರಿಹಾರ ನೀಡ್ಬೇಕ ಅಂತೇಳಿ ನಾವು ಇದನ್ನ ಕೇಳ್ಕೊತೀವಿ. ಇದು ಗಟ್ರ ಯಾಕಂದ್ರ ಬಾಳ ಹೊಲಸ್ ನಾರಾತತ್ರಿ. ಇದಕ್ಕೊಂದ್ ಪೈಪ್ ಜೋಡಿಸಿ ನಮಗ್ ಇದು ಮಾಡ್ರಿ. ಮತ್ತ್ ನೀರಿಂದ ಬಾಳ ತೊಂದ್ರೆ ಆಗೇತ್ರಿ ನಮಗ. ಬ್ಯಾಸಿಗ್ ಬರ್ಬೇಕಾದ್ರ, ಈಗ್ಲೂ ಬ್ಯಾಸಿಗಿಲ್ಲ ಆದ್ರೂ ಕೂಡ ನಮ್ಗ್ ನೀರಿಂದ ಬಾಳ ಕಷ್ಟ ಆಗತತ್ರಿ. ಹೊಳಿ ನೀರಿಂದ ನಾಲ್ಕ್ ದಿನಕ್ಕ ಒಂದ್ ವಾರಕ್ಕ ಬಿಡ್ತಾರಿ, ಅಲ್ಲಿವರೆಗೂ ನಾವ್ ಕಾಯ್ತಾ ಇರ್ತೀವಿ ನೀರಿಗೋಸ್ಕರ. ಆದ್ರ ನಿಮಗ ನಾವ್ ಸಹಾಯ ಮಾಡ್ತೀವಿ ಅಂತ ಯಾರು ಬರೋದಿಲ್ರಿ. ಹೋಟಿಗೆ ಮಾತ್ರ ಕಂಪಲ್ಸರಿ ಇಲ್ಲಿ ಪದೇ ಪದೇ ಬರೋದು ಕೇಳೋದು ಮಾಡ್ತಾರೆ.
ಇಲ್ಲಿರುವಂಥ ಮುಖ್ಯವಾದ ಸಮಸ್ಯೆ ಏನಂದ್ರಿ ನೀರಿಂದ್ರಿ. ನೀರ ನಾಲ್ಕು ದಿವ್ಸ ನಾಲ್ಕು ದಿವ್ಸಕ್ಕೆ ಒಂದು ಸಾರಿ ಬರ್ತಾವ್ರಿ. ಆಮೇಲೆ ಏನಾದರೂ ಪೈಪ್ಲ ಪೈಪ್ದದು ಏನಾರು ಹೆಚ್ಚು ಕಡಿಮೆ ಆದ್ರೆ ಒಡೆದ್ರ ಮಾಡ್ರೆ ಒಂದು ನಾಲ್ಕೈದಾರು ದಿವ್ಸ ಬರೋದೇ ಇಲ್ರಿ. ನಮಗೇನು ಅನಿಸ್ತೈತ್ರಿ, ನಮ್ಮ ಭಾಗಕ್ಕೆ ಹಂಗೆ ಹೇಳ್ತಾರೇನೋ ಅಂತ ಹೇಳಿ. ಯಾಕಂದ್ರೆ ಆ ಕಡೆ ಎಲ್ಲ ನೀರು ಬದಿರ್ತಾವು, ನಮ್ಮ ಬಾ ನಮ್ಮ ಟೈಮ್ ಬಂದಾಗನ ಪೈಪ್ ಹೊಡೆದೈತೆ ಅಂತ ಹೇಳ್ಬಿಡ್ತಾರೆ ರೀ. ಅದು ಖರೇನೋ ಸುಳ್ಳು ನಮಗೂ ಅದನ್ನ ನಂಬಾಕ ಕಷ್ಟ ಆಗಾಕತೈತ್ರಿ. ಪ್ರತಿ ಸಾರಿ ನಮ್ಮ ಭಾಗಕ್ಕೆ ನೀರು ಬರೋ ಟೈಮ್ದೊಳಗೆ ಆ ಮಾತು ಹೇಳ್ಬಿಡ್ತಾರೆ. ಅದು ಒಡೆದಿರ್ತೈತೆ ಅಂತ ಗೊತ್ತಿಲ್ಲ, ಏನು ನಮ್ಗೆ ಬಿಡಾಕ ಹಂಗೆ ಹಿಂದೆ ಮುಂದೆ ಮಾಡ್ತಾರಂತ ಗೊತ್ತಿಲ್ಲ ರೀ. ಅದಕ್ಕಾಗಿ ನೀರಿಂದ ಒಂದು ಸಮಸ್ಯೆ ಆಗೈತಿ ರೀ. ಈಗಾಗಲೇ ಗಾರ್ಡನ್ದಾಗ ಒಂದು ಬೋರ್ ಹಾಕಿ ಎಲ್ಲ ವ್ಯವಸ್ಥೆ ಐತ್ರಿ. ಬೋರು ಬಿಟ್ಟಾರು, ಪೈಪ್ಲೈನು ಮಾಡ್ಯಾರು. ನಮಗೊಂದು ಕೆಬ್ಬಿನ ಪೈಪ್ ಹಾಕಿ ಕೊಟ್ಬಿಟ್ರೆ ನೀರಿಂದ ಆ ಒಂದು ಸಮಸ್ಯೆ ಪರಿಹಾರ ಆಕೈತ್ರಿ. ಎರಡನೇದಾಗಿ ಇಲ್ಲಿ ನೀರು ಎಲ್ಲ ಈ ಭಾಗದ ಎಲ್ಲ ನೀರು ಗಟ್ರ ಮಾಡಿ, ಇದು ಮೊದಲು ಕೆನಾಲ್ ಇದ್ದದ್ರಿ ಇದು. ಆ ಗಟ್ರ ಮಾಡಿ ಇದನ್ನ ಇಲ್ಲೇ ಗಿನ ಕೆನಾಲ್ ತಂದು ಕೂಡಿಸ್ಬಿಟ್ಟಾರ್ರಿ. ಈ ಭಾಗದ ಎಲ್ಲ ನೀರು ಈ ಕಡೆ ಬಂದ್ಬಿಡ್ತೈತ್ರಿ. ಇಲ್ಲಿ ಬಂದು ಜಮಾ ಆಕತ್ರಿ, ಮುಂದೆ ಹೋಗಾಕ ಹಾದಿನ ಇಲ್ಲ. ಅದಕ್ಕಾಗಿ ಆ ಮುಂದೆ ಹೋಗೋ ವ್ಯವಸ್ಥೆ ಮಾಡಿದ್ರೆ ಭಾಳ ಚೆನ್ನಾಗಿರ್ತೈತ್ರಿ. ಯಾಕಂದ್ರ ನೀರ್ ಬಿಟ್ಟ ಟೈಮ್ದಾಗ ರೀ ಎಲ್ಲ ನೀರ್ ಜಮಾ ಆಗಿ ಬಂದು ಇಲ್ಲಿ ನಿಂತು ಪೂರ್ತಿ ರೋಡ್ ತನಕ ಬರ್ತೈತಿ ಅನ್ನುವಂಗ ನೀರ್ ನಿಂತು ಬಿಡ್ತೈತ್ರಿ. ಆಮೇಲೆ ಅದೊಂದು ವಾರಾನ್ ಗಂಟ್ಲೆ ಆರುದೇ ಇಲ್ರಿ, ಮತ್ತ ವಾಪಸ್ ನೀರ್ ಬಿಡೋಟಿಗೆ ಮತ್ತೆ ತುಂಬೇ ಬಿಡ್ತೈತ್ರಿ ಅದು. ಯಾಕಂದ್ರೆ ಎರಡನೇ ಪಾಳಿ ನೀರ್ ಬಿಡೋಟಿಗೆ ಅದು ಇನ್ನೂ ಆರಿರುದಿಲ್ಲ, ಮತ್ತೆ ನೀರ್ ಬಂದ್ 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 ಜಮಾ ಆಗಿ ಭಾಳ ಹುಳ ಆಗುವಂಥದ್ದು, ಸೊಳ್ಳೆಗಳು ಆಗುವಂಥದ್ದು, ಅನಾರೋಗ್ಯಕ್ಕೆ ಕಾರಣ ಆಗುವಂಥದ್ದು ಭಾಳ ಸಮಸ್ಯೆ ನಡೆದೈತ್ರಿ. ಅದಕ್ಕಾಗಿ ಒಂದು ಪೈಪ್ ಲೈನ್ ಹಾಕಿ ಏನಾದ್ರೂ ಒಟ್ಟು ಇದಕ್ಕೆ ನಮ್ಗೆ ಈ ಒಂದು ಆರೋಗ್ಯವನ್ನು ಕಾಪಾಡೋದಕ್ಕೆ ಅನುಕೂಲ ಮಾಡಿಕೊಟ್ರೆ ಭಾಳ ಚಲೋ ಇರ್ತೈತ್ರಿ.
ಮುನ್ಸಿಪಾಲ್ಟಿಗೆ ಅರ್ಜಿ ಕೊಟ್ಟೀನಿ ನಾ. ಏನಂತ ಹೊಲಸು ನಾರ್ತೈತಿ ಭಾಳ, ರಾತ್ರಿ ನಿದ್ದೆ ಹತ್ತಂಗಿಲ್ಲ ಇವೆಲ್ಲ ಹೇಳಿ ಚೀಫ್ ಆಫೀಸರ್ ಹಾಕೀನಿ ನಾವು ಅರ್ಜಿ. ಚೀಫ್ ಆಫೀಸರು ಬಂದಿದ್ರಿ, ಚವಾಣ್ ಸರ್ ಬಂದಿದ್ರಿ, ಹಾಕಿ ಕೊಡ್ತೀವಿ ಅಂತ ಹೇಳಿ ಇಲ್ಲಿ ತಕ ಬಂದ ಚೀಫ್ ಆಫೀಸರ್ ತಿರುಗಿ ಹೋಗ್ಯಾನ್ರಿ ಬಂದು. ನೂರಾನಿ ಕಾಲನಿ ಹಿಡ್ಕೊಂಡು ಈ ಪೈಪ್ ಹಾಕ್ಯಾರ ಇಲ್ಲಿ ಎಲ್ಲಾರು. ಇಲ್ಲಿ ನಮ್ಮಲ್ಲಿ ಅಟ್ಟ ಹಾಕ್ವಾರ್ರಿ.
ಕಡೆ ದಾದಾನೇ ಇಲ್ರಿ ಅವ್ರದ್ದು ಒಟ್ಟು. ಮುಂದ್ರಿ ಇಲ್ಲಿ ನೀರು ಬರಂಗಿಲ್ಲ ರೀ. ನೀರು ಒಬ್ರಿಗೆ ಬರ್ತೈತಿ, ಒಬ್ರಿಗೆ ಬರಂಗಿಲ್ಲ. ಹಂಗೆ ನೀರು ಒಂದು ತಾಸು ದೀಡ್ ತಾಸು ಬಿಡ್ತಾರೆ, ಖಲಾಸ್ ಆತ್ರಿ. ಅಲ್ಲೊಂದು ಪೈಪ್ ಹಾಕಿ ಕೊಡತ್ತೆ ಹೇಳ್ರಿ ನಮಗೆ, ಕೆಬ್ಬಣ ಪೈಪ್ ರೀ. ಇದೊಂದು ಪೈಪ್ ಹಾಕ್ಬೇಕು ಇದನ್ನ ಗಟ್ರದಾಗ ಅಲ್ಲಿದಿಂದ ನೂರಾನ್ ಕೊಲ್ಲಿ ಹಾಕೊಂಬಂದಾರ್ಲೆ, ಹಂಗೆ ಇವು ದೊಡ್ಡ ಪೈಪ್ ಹಾಕೊಂಡ್ ಕೊಡ್ಬೇಕು ನಮಗೆ.
ಐತ್ ನೋಡ್ರಿ, ಕಂಪಲ್ಸರಿ ಐತಿ ನೋಡ್ರಿ. ಎಲ್ಲಾ ಓಣ್ಯಾಗ ಹಂಗ ಹೋಗ್ತಾರಲ್ಲ ಮುನ್ಸಿಪಾಲ್ಟಿ ಗಾಡಿ ರೀ. ಇಲ್ಲಿ ಒಂದು ಗಾಡಿ ಹಾಯಲ್ಲ. ಎಲ್ಲ ನಮ್ಮ ಓಣ್ಯಾಗ ಇದ್ರು ಒಂದು ಗಾಡಿ ಹಾಯಲ್ಲ ಇಲ್ಲಿ. ಅದಕ್ಕೆ ಏನ್ ಮಾಡ್ತಾರ್ರಿ, ಹೆಣ್ಮಕ್ಳು ತಂದು ಮುಸ್ರಿ ಚೆಲ್ತಾರ್ರಿ ಇಲ್ಲಿ. ಆ ಗಾಡಿ ಬರ್ತೈತಿ ತಗೋರಿ, ಎಲ್ಲ ರೆಗ್ಯುಲರ್ ಆಗಿ ಅವ್ರು ಹಾಕ್ತಾರ್ರಿ. ಈಗ ಸಣ್ಣ ಸಣ್ಣ ಹುಡುಗರು ಅದಾರ ನಮ್ಮೂರು ರೀ. ಏನು ಬತ್ರಿ ಅದು ಹೆಣೆಯರ್ ನೀರು ನಿಂತೈತ್ರಿ. ಅದ್ರ ಮುಂದೆ ಏನ್ ಮಾಡೋದು ಈಗ? ಒಬ್ರು ಬರ್ತಾರ್ರಿ, ಓಟ್ ಸಂಬಂಧ ಬರೋದು ಹೋಗ್ಬಿಡುದು. ಈಗ ನಮ್ಮ ನಾವು ಇಲ್ಲಿ ಇರ್ತಾರ, ನಾವು ಅನಿಸ್ಬೇಕ್ರಿ ಅದನ್ನ. ಯಾರು ರೆಸ್ಪಾನ್ಸ್ ಮಾಡಲ್ಲ, ಏನಿಲ್ಲ. ಓಟಿಗಾದ್ರ ನಾವು ಬೇಕು, ನಮ್ಗೆ ಏನ್ರ ತೊಂದರೆ ಆದ್ರ ಅವ್ರು ಬರಂಗಿಲ್ಲ ರೀ. ಹಾಂ ರೀ, ಹೆಣ್ಮಕ್ಳು ಐತಿ ನೋಡ್ರಿ, ನಾವು ನಶಿಕನಾಗ ಐತಿ ತಿಳ್ಕೊರಿ, ನಮ್ಗೆ ನಾಚಿಕೆ ಬರತ್ರಿ. ಎಲ್ಲಾರು ಆಕಾರ ಹೆಂಗ ಇರ್ತೀವಿ ನಾವು, ನಮ್ಗೆ ನಾಚಿಕೆ ಬರತ್ರಿಪ್ಪ. ಯಾಕ್ರಿ ಏನು ರೆಸ್ಪಾನ್ಸ್ ಇಲ್ರಿ ಇವ್ರದ್ದು. ಏನು ಮಾಡಿದ್ರಿ ಮತ್ತೆ ಇವ್ರನ್ನ ತೊಗೊಂಡು ನಮಗೆ.
ಇಲ್ಲಿ ಸಮಸ್ಯೆ ಏನಾಗ್ಯಾವ ಅಂದ್ರೆ ನಮಗೆ ನೀರಿನ ಸಮಸ್ಯೆನೂ ಜಾಸ್ತಿ ಐತ್ರಿ. ಯಾಕೆ ನೀರಿನ ಸಮಸ್ಯೆ ಜಾಸ್ತಿ ಐತೆ ಅನ್ನೋದಕ್ಕಿಂತನೂ ಒಂದು ಎರಡು ತಾಸು ನೀರು ಬಿಡ್ತಾರೆ, ಅದ್ರೊಳಗೆ ಜೋರು ಬಿಡಂಗಿಲ್ಲ ರೀ. ಕೆಲವೊಂದು ಜನಕ್ಕೆ ನೀರು ಬರ್ತಾವೆ ರೀ, ಕೆಲವೊಂದು ಜನಕ್ಕೆ ನೀರು ಬರಂಗಿಲ್ಲ. ಇದು ಫಸ್ಟ್ ಸಮಸ್ಯೆ ರೀ. ಆಮ್ಯಾಗ ಇನ್ನೊಂದು ಎರಡನೇದು ಏನಂದ್ರೆ ಬ್ಯಾಸ್ಗೆ ಒಳಗೆ ನಮ್ಗೆ ನೀರು ಬರಂಗಿಲ್ಲ ರೀ. ಯಾಕಂದ್ರೆ ಸೌಳ್ ನೀರಿಂದ ಗಾರ್ಡನ್ದಾಗ ಒಂದು ಮೋಟ್ರ್ ಹಾಕ್ಯಾರ ರೀ. ಬಟ್ ನಮ್ಗೆ ಈ ಕಡೆ ಕನೆಕ್ಷನ್ ಕೊಟ್ಟಿಲ್ಲ, ಪೈಪ್ ಹಾಕಿಬಿಟ್ಟಾರ ಅಷ್ಟೇ ರೀ, ಕನೆಕ್ಷನ್ ಕೊಟ್ಟೇ ಇಲ್ಲ. ಅದು ಒಂದು ಸ್ವಲ್ಪ ನೀರಿನ ಭಾಳ ತ್ರಾಸ ಐತ್ರಿ. ಆಯಾಸ ಇಲ್ಲಿ ನಮಗೆ ಸಮಸ್ಯೆ ಆಗಿದೆ ಏನಪ್ಪಾ ಅಂದ್ರೆ ಗಟ್ರ ನೀರಿಂದ ರೀ. ಈ ಗಟ್ರ ನೀರು ಎಲ್ಲ ಕಡೆದು ಬಂದ್ ಕಿಸಿಂದ ಇಲ್ಲಿ ಗೋಳೆ ಆಗ್ತೈತಿ, ಬಟ್ ಇಲ್ಲಿ ಹೋಗಾಕ ಇಲ್ಲಿ ಜಾಗಿಲ್ಲ, ಇಲ್ಲೇ ನಿಂದಿರ್ತೈತಿ. ಈಗ ಎಲ್ಲ ಹೆಣ್ಮಕ್ಳು ಇಲ್ಲಿ ಹಾಸಿ ಹೋಗ್ಬೇಕಾದ್ರೆ ರಾತ್ರಿ ಏಳುವರೆ ಎಂಟು ಗಂಟೆಗೆ ಹೋಗಾಕ ಬರಂಗಿಲ್ಲ. ಕೆಲವೊಂದು ಜನ ಬಿದ್ದಿರ್ತಾರೆ, ಹಂಗ ಬರ್ತಾರೆ ಎದ್ ಕಿಸಿಂದ. ಅದಕ್ಕೆ ಒಂದು ಸ್ವಲ್ಪ ನಗರಸಭೆದವ್ರು ನಾವು ಹೇಳಿ ಹೇಳಿ ಬೇಜಾರಾಗಿ ಕಿಸಿಂದ ಈಗ ಅರ್ಜಿನೂ ನಿಮ್ಮ ಕೈಯಾಗ ಅದಾವು, ಸ್ವಲ್ಪ ನೋಡ್ರಿ. ಯಾಕೆ ಬರ್ತಾರ, ಬಂದ್ ಕಿಸಿಂದ ಏನು ಮಾಡ್ತಾರ ಹೇಳ್ತಾರ, ನಾಳೆ ಮಾಡ್ನು ಅಂತಾರ, ಬಂದ್ ಕಿಸಿಂದ ಈ ಕಡೆ ರಿಟರ್ನ್ ಯಾರು ಹೊಳ್ಳಿ ಬರಂಗಿಲ್ಲ. ಇಲ್ಲಿ ಡ್ರೈನೇಜ್ ಪ್ರಾಬ್ಲಮ್ ಐತಿ. ಯಾಕಂದ್ರೆ ಹೆಣ್ಣು ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಏನೈತೆ ಅಂದ್ರೆ ಒಂದು ಸ್ವಲ್ಪ ಟಾಯ್ಲೆಟ್ ಏನಾರ ವ್ಯವಸ್ಥೆ ಮಾಡಿಕೊಟ್ರೆ ಅನುಕೂಲ ಆಕೈತಿ ಅಂತ ಕಿಸಿಂದ ಕೇಳ್ಕೊಳಕತ್ತೀವಿ ಅಷ್ಟೇ, ಮತ್ತೇನಿಲ್ಲ.
ಮನೆ ಇದೆ. ಇಲ್ಲಿ ಗಟರಗಳು ಬಹಳ ಹೊಲಸ ಗಲೀಜು ಆಗ್ತವೆ. ಯಾಕಂದ್ರೆ ಯಾರು ಬಂದು ನೋಡುವುದಿಲ್ಲ. ನೋಡಿದ ಬಳಕೆ ನಾವು ಮಾಡ್ತೀವಿ ಅಂತ ಹೇಳಿ ಹೇಳ್ತಾರೆ. ಹ್ಯಾಂಗ ಹೆಂಗೆ ಹೇಳ್ತಾರೋ ಹಂಗೆ ಕ್ವಶನ್ ಕೊಡಬಾರ್ದು, ಮಾಡಿ ತೋರಿಸ್ಬೇಕು. ಅಂದ್ರೆ ಒಬ್ರು ಜೆ ಡಿ ಎಸ್ನವ್ರು ಬರ್ತಾರೋ, ಒಬ್ರು ಬಿ ಜೆ ಪಿಯವ್ರು ಬರ್ತಾರೋ, ಒಬ್ರು ಕಾಂಗ್ರೆಸ್ ಅವ್ರು ಬರ್ತಾರೋ. ಬಂದ್ರು ಸುದಾ ಯಾವುದೋ ಇದನ್ನೇ ಇಲ್ರಿ ಇಲ್ಲಿ, ಮಾನವೀಯತೆ ಇಲ್ಲ. ಮಾನವೀಯತೆ ಇಲ್ಲ ಅಂದ ಬಳಕೆ ಸಣ್ಣ ಮಕ್ಕಳು, ಚಿಕ್ಕ ಮಕ್ಕಳು, ಇಲ್ಲೆಲ್ಲ ಹುಳುಗಳ ಜನ ಜಾಸ್ತಿ ಜನ ಐತಿ. ಇದ್ರು ಸಹಿತ ಅದೇನೈತಿಲ್ಲ, ಯಾರೂ ಕೇರ್ ಮಾಡ್ಕೊಳಕ್ ತಯಾರಿಲ್ಲ.